ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಅಮೃತ ಮಹೋತ್ಸವ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಭಟ್ಕಳ ತಾಲೂಕಿನ ಬೆಳ್ಕೆ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚಿಕೇರಿ ಇದು ತನ್ನ 75 ವರ್ಷಗಳನ್ನು ಪೂರೈಸಿದೆ. ಈ ಹಿನ್ನೆಲೆಯಲ್ಲಿ ಶಾಲೆ ತನ್ನ ಅಮೃತ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿದೆ. ಇದೇ ದಿನಾಂಕ ಅಂದರೆ ನಾಳೆ 10/02/2024 ಶನಿವಾರ ಶಾಲೆ ಅಮೃತ ಮಹೋತ್ಸವವನ್ನು ಆಚರಿಸಿಕೊಳ್ಳುವ ಸಡಗರದಲ್ಲಿದೆ. ಶಾಲೆಯಲ್ಲಿ ಯಾವ ರೀತಿಯ ತಯಾರಿಗಳು ನಡೆಯುತ್ತಿದೆ, ಗಣ್ಯರು ಏನು ಹೇಳುತ್ತಿದ್ದಾರೆ, ಶಾಲೆಯ ಹಿನ್ನೆಲೆ ಏನು, ಅದೆಲ್ಲವನ್ನು ನಾನು ನಿಮ್ಮ ಮುಂದಿಡುತ್ತಿದ್ದೇನೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಅಮೃತ ಮಹೋತ್ಸವದ ತಯಾರಿ ಸಡಗರವನ್ನು ನೋಡೋಣ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಭಟ್ಕಳ ತಾಲೂಕಿನ ಬೆಳ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚಿಕೇರಿ ಇದರ ಮುಂಭಾಗದಲ್ಲಿದ್ದೇವೆ. ನಮ್ಮ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ 75ನೇ ವರ್ಷವನ್ನ ಪೂರೈಸಿಕೊಂಡಿದೆ. ಈ ಕಾರಣ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಮೃತ ಮಹೋತ್ಸವವನ್ನ ಆಚರಿಸಿಕೊಳ್ತಾ ಇದೆ. ಈಗಾಗಲೇ ನೀವು ನೋಡಬಹುದು, ತಯಾರಿಗಳು ನಡೀತಾ ಇದೆ. ಇತಿಹಾಸವನ್ನು ಹೊಂದಿರುವ ಸರಕಾರಿ ಶಾಲೆ ಯಾವ ರೀತಿ ತನ್ನ ದಾರಿಯನ್ನ ಮಾಡಿಕೊಂಡು ಬಂದಿದೆ ಎನ್ನುವುದರ ಬಗ್ಗೆ ನಿಮ್ಗೆ ಪಿನ್ ಟು ಪಿನ್ ಎಲ್ಲ ಸವಿಸ್ತಾರವಾದ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಈ ಸರಕಾರಿ ಶಾಲೆಯ ಮುಖ್ಯೋಪಾಧ್ಯಾಪಕರಾದ MN ನಾಯ್ಕರು ಇದ್ದಾರೆ. ಈಗ ನೀವು ನೋಡ್ಬೋದು, ಈಗ ಕ್ಯಾಮ್ರಾಮನ್ ಅವರು ತೋರಿಸ್ತಾ ಇದ್ದಾರೆ. ನಮ್ಮ ಮುಖ್ಯೋಪಾಧ್ಯಾಪಕರ ಸ್ವತಃ ಇದು ಬ್ರಷ್ ಹಿಡಿದು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚಿಕೇರಿ ಅನ್ನೋ ಬೋರ್ಡ್ ಅನ್ನ ಬರೀತಾ ಇದ್ದಾರೆ. ಯಾವ ರೀತಿ ಪ್ರತಿಯೊಬ್ಬರು ಸಮರೋಪಾದಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ನೋಡಬಹುದು. ಈಗ ಅವರು ಏನ್ ಹೇಳ್ತಾರೆ ಅಂತ ಹೇಳಿ ನಾವು ಅವರ ಬಾಯಿಂದಲೇ ಕೇಳೋಣ. ಹೇಳಿ ಸರ್.
ನಾವು ಈ ವರ್ಷ ಅಮೃತ ಮಹೋತ್ಸವವನ್ನು ಆಚರಿಸಬೇಕನ್ನುವಂತಹ ಕಾರಣಕ್ಕಾಗಿ ನಾವು ಹಳೆಯ ವಿದ್ಯಾರ್ಥಿಗಳು ಹಾಗೂ SDMC ಅವರು ಹಾಗೂ ಊರಿನ ಪಾಲಕರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕನ್ನುವಂತಹ ತೀರ್ಮಾನದೊಂದಿಗೆ ಈ ಕಾರ್ಯಕ್ರಮಕ್ಕೆ ನಾವು ಅಣಿಯಾಗಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ನನಗೆ ಹೆಮ್ಮೆ ಅನಿಸೋದೇನಂತಂದರೆ, ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಶಾಲೆಯಲ್ಲಿ ಅನೇಕ ಸವಲತ್ತುಗಳು, ಸೌಲಭ್ಯಗಳ ಕೊರತೆ ಇದ್ದಾಗಲೂ ಕೂಡ ಅದನ್ನೆಲ್ಲ ನಮಗೆ ದೊರಕಿಸಿಕೊಟ್ಟಿದ್ದಾರೆ ಅನ್ನುವಂಥ ಹೆಮ್ಮೆ ನನಗಿದೆ. ನಾನು ಮುಖ್ಯಾಧ್ಯಾಪಕನಾಗಿ ಕೂಡ ಇದ್ರ ಬಗ್ಗೆ ನನಗೆ ಅವ್ರ ಬಗ್ಗೆ ನನಗೆ ತುಂಬಾ ಗೌರವ ಇದೆ. ಹಾಗಾಗಿ ನಾಳೆ ನಡೆಯುವಂತಹ ಕಾರ್ಯಕ್ರಮವೂ ಕೂಡ ಯಶಸ್ವಿ ಆಗ್ತದೆ ಅನ್ನುವಂತಹ ಭಾವನೆ, ಭರವಸೆಯೊಂದಿಗೆ ನಾನು ಮುನ್ನಡೀತಾ ಇದ್ದೇನೆ. ಈ ಎಲ್ಲ ಯಶಸ್ಸಿಗೆ ಕಾರಣ ನಮ್ಮ ಈಗಿನ SDMC ಅಧ್ಯಕ್ಷರು ಹಾಗೂ ಪಾಲಕರು ಮತ್ತು ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ಹಾಗೂ ಅದರ ಸದಸ್ಯರೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ತನುಮನ ಧನದಿಂದ ನಮಗೆ ಸಹಾಯ ಮಾಡಿ ಹಬ್ಬದ ವಾತಾವರಣದ ರೀತಿಯಲ್ಲಿ ಇಲ್ಲಿ ಆಚರಿಸ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾಳೆ ನಡೆಯುವಂತಹ ಈ ಸುಸಂದರ್ಭಕ್ಕೆ ಒಂದು ಶೋಭೆ ತರಬೇಕು ಅಂತ ತಮ್ಮೆಲ್ಲರಿಗೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ತಮಗೆ ಈಗ ಅಮೃತ ಮಹೋತ್ಸವಕ್ಕೆ ನೀವು ಕೆಲವು ದಿನಗಳ ಹಿಂದಿನಿಂದ ತಯಾರಿ ನಡೆಸ್ತಾ ಇದ್ದಾರೆ, ನಿಮ್ಗೆ ಏನ್ ಅನ್ನಿಸ್ತು, ಯಾವ ತರ ಹೋಗ್ಬೋದು? ಯಾಕಂತ ಹೇಳಿದ್ರೆ ಒಂದು ಪ್ರೋಗ್ರಾಮ್ ನಡೆಸಬೇಕಾದ್ರೆ ಭಯ ಇದ್ದೇ ಇರ್ತದೆ, ಅದಕ್ಕೆ ಹಣ ಬೇಕಾಗ್ತದೆ, ತಯಾರಿ ನಡೆಸಬೇಕು. ಆವಾಗ ನಿಮ್ಗೆ ಏನ್ ಅನ್ನಿಸ್ತು, ಯಾರೆಲ್ಲ ನಿಮ್ಗೆ ಸಹಾಯ ಮಾಡಿರ್ಬೋದು ಸರ್?
ನನಗೆ ಮೂಲಭೂತವಾಗಿ ಎಲ್ಲರೂ ಆತಂಕ ವ್ಯಕ್ತಪಡಿಸಿದ್ದು ಮೊದಲು ಹಣ ಬೇಕನ್ನುವಂತಹ ವಿಚಾರವನ್ನ ನಾವು ಸಭೆ ಸೇರಿದಾಗ ಹೇಳಿದರು. ಆದರೆ ನಾನು ಅವರಿಗೆಲ್ಲ ಒಂದು ಭರವಸೆ ಕೊಟ್ಟಿದ್ದೆ, ನಾವು ಮೊದಲು ಅಣಿಯಾಗೋಣ ಮತ್ತು ಈ ಹಣಕಾಸು ವಿಚಾರದಲ್ಲಿ ತಾವು ಯಾರೂ ಕೂಡ ಅದು ಹೆದರಬೇಕಾದ ಅವಶ್ಯಕತೆ ಇಲ್ಲ. ಯಾವುದೇ ಆದರೂ ಮೂಲದಿಂದ ನಾನು ಅದು ಒದಗಿಸಿಕೊಡುವಂಥ ಕೆಲಸ ನನ್ನಿಂದ ಆದ ಪ್ರಯತ್ನವನ್ನು ಮಾಡ್ತೇನೆ ಅನ್ನುವಂತಹ ಭರವಸೆ ನಮ್ಮ ಹಳೆ ಸಂಘದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಮತ್ತು ಈಗಿನ ನಮ್ಮ SDMC ಅವರಿಗೆ ತಿಳಿಸಿದಾಗ ಅವರು ಬಹಳ ಖುಷಿಯಿಂದ ಒಂದು ಭರವಸೆದಾಯಕವಾಗಿ ಹೋರಾಟ ಮತ್ತು ಓಡಾಟ ಎಲ್ಲ ಮಾಡಿದ್ರು. ಈಗ ನಮಗೆ ಈ ಅಮೃತ ಮಹೋತ್ಸವದ ಗಳಿಗೆ ಹೊಸ್ತಿಲಲ್ಲಿದ್ದೇವೆ. ಈಗ ಆಗಿರುವಂಥ ಆತಂಕ ಕಂಪ್ಲೀಟ್ ನಮಗೆ ದೂರವಾಗಿ ಎಲ್ಲ ರೀತಿಯ ಸಹಕಾರವನ್ನ ಹೊರಗೆ ಈ ಶಾಲೆಯಲ್ಲಿ ಕಲಿತಂತ ಅನೇಕ ವಿದ್ಯಾರ್ಥಿಗಳು ಬೇರೆ ಬೇರೆ ಇಲಾಖೆಗಳಲ್ಲಿ ಆಫೀಸರ್ಸ್ಗಳಾಗಿದ್ದಾರೆ, ನೌಕರರಿದ್ದಾರೆ, ಬೇರೆ ಬೇರೆ ಉದ್ಯಮಿಗಳಾಗಿದ್ದಾರೆ. ಅವರೆಲ್ಲರೂ ಕೂಡ ಶರಣ ಮೊಗರವರು ಆರಂಭಿಕವಾಗಿ ನಮಗೆ ಸುಮಾರು 1 ಲಕ್ಷ ರೂಪಾಯಿದಷ್ಟು ಕಂಪ್ಯೂಟರ್ಗಳನ್ನ ಮತ್ತು ಸ್ಮಾರ್ಟ್ ಕ್ಲಾಸ್ಗಳನ್ನ, ಬ್ಯಾಂಡ್ ಸೆಟ್ಗಳನ್ನ, ಕುಡಿಯುವ ನೀರಿನ ಘಟಕಗಳನ್ನ ಹೀಗೆ ಕೊಡೋದ್ರ ಮೂಲಕ ಪ್ರಾರಂಭ ಆದಂತಹ ಈ ಅಮೃತ ಮಹೋತ್ಸವದ ಒಂದು ಕಿರು ಹೆಜ್ಜೆ ಇವತ್ತು ದೊಡ್ಡ ಹೆಜ್ಜೆಯಾಗಿ ಬೆಳೀತಾ ಇದೆ. ಎಲ್ಲ ರೀತಿಯ ಸವಲತ್ತುಗಳನ್ನ ಬೇರೆ ಬೇರೆ ದಾನಿಗಳು ಹೊರಗಿನ ಇವರು ಕೊಟ್ಟಿದ್ದಾರೆ. ಇದನ್ನ ಅಮೃತ ಮಹೋತ್ಸವ ಅನ್ನುವಂತಹ ವಿಚಾರ ಕೇಳಿದಂತಹ ಅನೇಕ ನಮ್ಮ ಹಳೆಯ ವಿದ್ಯಾರ್ಥಿಗಳು ಜಾತ್ರೆಗೆ ಬರುವ ರೀತಿಯಲ್ಲಿ ಆಗಮಿಸ್ತಾ ಇದ್ದಾರೆ. ನಮಗೆ ಫೋನ್ ಸಂದೇಶವನ್ನು ಕೂಡ ಮೂಲಕ ನಮ್ಗೆ ಹೇಳ್ತಾ ಇದ್ದಾರೆ, ಶುಭಾಶಯಗಳನ್ನು ಹೇಳ್ತಾ ಇದ್ದಾರೆ. ಮತ್ತೆಲ್ಲವೂ ಕೂಡ ಅಚ್ಚುಕಟ್ಟಾಗಿ ನಡೀತಿದೆ, ವ್ಯವಸ್ಥಿತವಾಗಿ ನಡೀತಿದೆ, ಪಾರದರ್ಶಕವಾಗಿ ನಡೀತಿದೆ ಅನ್ನೋದಕ್ಕೆ ನನಗೆ ಹೆಮ್ಮೆ ಇದೆ.
ಅದು ಈಗ ಹೊಸದಾಗಿ ಧ್ವಜದ ಕಟ್ಟೆ ನಿರ್ಮಾಣ ಮಾಡಿದ್ರಿ ನೀವು, ಹಾಗೆ ಗೇಟ್ ಆಗಿರ್ಬೋದು ಅಥವಾ ವಿವೇಕ ಕೊಠಡಿ ಅಂತ ಮಾಡಿದ್ರಿ, ಇದಕ್ಕೆಲ್ಲ ಯಾವ್ಯಾವ ದಾನಿಗಳು ಹೆಲ್ಪ್ ಮಾಡಿರ್ಬೋದು?
ಈಗ ಉದಾಹರಣೆಗಾಗಿ ಧ್ವಜಕಟ್ಟೆ ಸುಮಾರು 1,35,000 ರೂಪಾಯಿ ಖರ್ಚಿನ ಒಂದು ಧ್ವಜಕಟ್ಟೆ ಆಗಿದೆ. ಇದನ್ನ ನಮ್ಮ ಇದೇ ಊರಿನ ನಿವಾಸಿಗಳಾದಂತಹ ಶ್ರೀ ಲಕ್ಷ್ಮೀ ಕೆ ಮೊಗೇರವರು ದಾನವಾಗಿ ನೀಡಿದ್ದಾರೆ. ಅವರು ದಕ್ಷಿಣ ಆಫ್ರಿಕಾ, ಉಗಾಂಡದಲ್ಲಿ ಉದ್ಯಮಿಗಳಾಗಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ನಾವು ಈ ಆಮಂತ್ರಣ ಪತ್ರಿಕೆಯಲ್ಲಿ ಆಹ್ವಾನಿಸಿದ್ದೇವೆ. ಆದ್ರೆ ಅವರು ಈಗಾಗಲೇ ಅವರು ವಿದೇಶದಲ್ಲಿರುವುದರಿಂದ ಶುಭಾಶಯವನ್ನು ಕೋರಿ ನಮಗೆ ಸಂದೇಶವನ್ನ ಕಳಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ, SDMC ಪರವಾಗಿ, ಹಳೆ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೆ ನಮ್ಮ ವಿವೇಕ ಕೊಠಡಿಯನ್ನ ಸನ್ಮಾನ್ಯ ಈಗಿನ ಮಂತ್ರಿಗಳು ಉದ್ಘಾಟಿಸಲಿದ್ದಾರೆ. ಹಾಗೆ ಸ್ಮಾರ್ಟ್ ಕ್ಲಾಸ್ ನಮ್ಮ ಶರಣ್ ಮಗರ್ ಅವರು, ರೀಜನಲ್ ಮ್ಯಾನೇಜರ್ ಕೆನರಾ ಬ್ಯಾಂಕ್ ಅವರು ಉದ್ಘಾಟಿಸಲಿದ್ದಾರೆ. ಹಾಗೆ ನಮ್ಮ ಕಂಪ್ಯೂಟರ್ ಕ್ಲಾಸನ್ನ ನಮ್ಮ ಜಂಟಿ ನಿರ್ದೇಶಕರಾದ ಶ್ರೀ ಈಶ್ವರ ಎಚ್ ನಾಯ್ಕರವರು ಉದ್ಘಾಟಿಸಲಿದ್ದಾರೆ. ಅದ್ರ ಬಗ್ಗೆ ಎಲ್ಲ ನಾವು ತಯಾರಿಯಲ್ಲಿ ನಡೆಸ್ತಾ ಇದ್ದೇವೆ. ಇನ್ನು 95% ಎಲ್ಲ ಆಗಿದೆ, ಒಂದು 5% ಬಾಕಿ ಇದೆ. ಹಿಂದೆ ನಾಳೆ ಒಳಗೆಲ್ಲ ಮುಗಿಸ್ತೇವೆ ಅನ್ನುವಂತಹ ವಿಚಾರ ಇದೆ. ಅದೇ ರೀತಿ ನಮ್ಮ ಬೆಳಕೆ ಸೊಸೈಟಿಯಿಂದ ಶ್ರೀ ಮಾಧವ ನಾಯ್ಕರ ಅಧ್ಯಕ್ಷತೆಯಲ್ಲಿ ಒಂದು 25,000 ರೂಪಾಯಿ ಬೃಹತ್ ಆದಂತಹ ಗೇಟನ್ನು ಕೂಡ ನೀಡಿದ್ದಾರೆ. ಅದನ್ನು ಕೂಡ ನಾಳೆ ಉದ್ಘಾಟಿಸಲಿದ್ದೇವೆ. ಹಾಗಾಗಿ ಎಲ್ಲ ರೀತಿ ಯಾವುದೇ ಒಂದು ಜಾತಿ ಮತ ಧರ್ಮ ಭೇದ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಈ ಅಮೃತ ಮಹೋತ್ಸವ ಕಾರ್ಯಕ್ರಮ ನಡೆಸಿಕೊಡ್ತಾ ಇರುವುದು ಒಂದು ರೀತಿಯಲ್ಲಿ ನಮಗೆ ಒಂದು ಸಂಭ್ರಮದ ವಾತಾವರಣ ಆಗಿ ಕಂಡು ಬರ್ತಾ ಇದೆ.
ಕೇಳಿದ್ರಲ್ಲ ವೀಕ್ಷಕರೇ, ಯಾವುದೇ ಒಂದು ಹಿತಾಸಕ್ತಿ ಇದ್ರೆ ಸ್ವಹಿತಾಸಕ್ತಿಯನ್ನು ಬಿಟ್ಟು ಸಾರ್ವಜನಿಕ ಹಿತಾಸಕ್ತಿಯನ್ನ ನಾವು ಮನಗಂಡ್ರೆ ಅಥವಾ ನಾವು ಅದನ್ನ ರೂಢಿಸಿಕೊಂಡ್ರೆ ಎಂತಹ ಸಮಾಜಮುಖಿ ಕೆಲಸವನ್ನು ಕೂಡ ಮಾಡಬಹುದು ಎನ್ನುವುದಕ್ಕೆ ಈ ನಮ್ಮ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಾಕ್ಷಿಯಾಗಿರ್ತದೆ. ಇನ್ನು ಅನೇಕ ಗಣ್ಯರಿದ್ದಾರೆ ನಮ್ಮ ಜೊತೆ, ಹಳೆ ವಿದ್ಯಾರ್ಥಿಗಳಿದ್ದಾರೆ, ಅವರನ್ನೆಲ್ಲ ಮಾತಾಡಿಸ್ಲಿಕ್ಕಿದೆ, ಬನ್ನಿ. ನಮ್ ಜೊತೆ CRPಗಳಾದ ಜಯಶ್ರೀ ಆಚಾರ್ಯ ಅವರಿದ್ದಾರೆ. ಈ ಶಾಲೆಯ ಅಮೃತ ಮಹೋತ್ಸವದ ಬಗ್ಗೆ ಅವರು ಕೂಡ ಏನ್ ಹೇಳ್ತಾ ಇದ್ದಾರೆ, ಅವರು ಕೆಲವೊಂದು ದಿನಗಳಿಂದ ಇಲ್ಲೇ ಬಂದು ಶಾಲೆಯ ಒಂದು ಅಭಿವೃದ್ಧಿ, ಹೀಗೆ ಅಮೃತ ಮಹೋತ್ಸವದ ತಯಾರಿಗಳ ಬಗ್ಗೆ ಮೇಲ್ವಿಚಾರಣೆಯನ್ನು ವಹಿಸಿಕೊಂಡಿದ್ದಾರೆ. ಅದ್ರ ಬಗ್ಗೆ ಅವ್ರು ಏನ್ ಹೇಳ್ತಾರೆ, ಅಮೃತ ಮಹೋತ್ಸವದ ಬಗ್ಗೆ ಈ ಶಿಕ್ಷಣ ಇಲಾಖೆ ಯಾವ ರೀತಿ ಸಹಕಾರವನ್ನ ಕೊಟ್ಟಿದೆ ಅನ್ನುವುದನ್ನ ಅವರಿಂದಲೇ ಕೇಳೋಣ. ಹೇಳಿ ಮೇಡಮ್.
ನಮಸ್ತೆ, ನನ್ನ ಹೆಸರು ಜಯಶ್ರೀ ಆಚಾರ್ಯ ಅಂತ. ನಾನು ಈ ಭಾಗದ ಬೆಳಕೆ ಭಾಗದ CRP. ಇದು ಬೆಳಕೆ ಗ್ರಾಮದಲ್ಲಿ ಒಂದು ಹೃದಯ ಭಾಗದಲ್ಲಿರುವಂಥ ಒಂದು ಶಾಲೆ, ಬಹಳ ಇತಿಹಾಸವನ್ನು ಹೊಂದಿರುವಂತಹ ಶಾಲೆ ಕೂಡ. ಅಷ್ಟೇ ಅಲ್ಲ, ಇಲ್ಲಿ ಸಮೂಹ ಸಂಪನ್ಮೂಲ ಕೇಂದ್ರ ಕೂಡ ಇಲ್ಲೇ ಇದೆ. ಹಾಗಾಗಿ ನಾನು ಪ್ರತಿ ವಾರಕ್ಕೊಮ್ಮೆ ಇಲ್ಲಿ ಬರ್ತೇನೆ, ಇಲ್ಲಿಯ ಒಂದು ಎಲ್ಲ ಸ್ಥಿತಿಗತಿಯನ್ನು ಆಗಾಗ ವಿಚಾರಿಸ್ತಾ ಇರ್ತೇನೆ. ಅಷ್ಟೇ ಅಲ್ಲ, ಇಲ್ಲಿ ಮುಖ್ಯಾಧ್ಯಾಪಕರ ಬಳಿ ಅನೇಕ ಬಾರಿ ಮಾತಾಡಿದ್ದೇನೆ. ಶಾಲೆ ನಾನು ಪ್ರಾರಂಭದಲ್ಲಿ ಬಂದಾಗ ಬಹಳ ಒಂದು ರೀತಿ ಅಂದರೆ ಶೋಚನೀಯ ಸ್ಥಿತಿಯಲ್ಲೇ ಇತ್ತು ಅಂತ ಹೇಳ್ಬೋದು. ಯಾಕೆಂತಂದ್ರೆ ಕಟ್ಟಡಗಳ ಕೊರತೆ ಇತ್ತು ಇಲ್ಲಿ. ಕಟ್ಟಡ ತೀರಾ ಹಳೇದಾಗಿತ್ತು. ಆಮೇಲೆ ಈ ಶಾಲೆ ಅದೇ ಬೆಳಕೆ ಗ್ರಾಮದಲ್ಲಿ ಹೃದಯ ಭಾಗದಲ್ಲಿರುವಂಥ ಶಾಲೆ. ಅಷ್ಟೇ ಅಲ್ಲ, ರಾಷ್ಟ್ರೀಯ ಹೆದ್ದಾರಿ 66 ಪಕ್ಕದಲ್ಲೇ ಇರುವಂಥ ಒಂದು ಶಾಲೆ ಆಗಿರೋದ್ರಿಂದ ಇದು ನೋಡಲಿಕ್ಕೆ ಅತ್ಯಂತ ಸುಂದರವಾಗಿ ಕಾಣಬೇಕು ಅನ್ನುವಂಥ ಅಭಿಲಾಷೆ ನಂಗೆ ಭಾಳ ದಿನದಿಂದ ಇತ್ತು.
ಓಕೆ.
ಅಷ್ಟೇ ಅಲ್ಲ, ನಾನು ಈ CRC ಕಟ್ಟಡಕ್ಕೂ ಕೂಡ ಒಬ್ಬರು ದಾನಿಗಳ ನೆರವನ್ನು ಪಡ್ಕೊಂಡು ಪೇಂಟಿಂಗ್ ಕೂಡ ಮಾಡಿದೆ. ಆಮೇಲೆ ಇಡೀ ಶಾಲೆಗೂ ಪೇಂಟಿಂಗ್ ಮಾಡಿಸೋ ವಿಚಾರ ಕೂಡ ಮಾತಾಡಿದ್ದೆ, ಅವ್ರು ಮಾಡ್ತೆ ಅಂತ ಕೂಡ ಹೇಳಿದರು. ಆದರೆ ಇಲ್ಲಿ ಹಳೆ ವಿದ್ಯಾರ್ಥಿಗಳು ಇಷ್ಟೊಂದು ಮುತುವರ್ಜಿ ತಗೊಂಡು ಇಷ್ಟೊಂದು ಅಗಾಧವಾದ ಪ್ರಮಾಣದಲ್ಲಿ ಪರಿಶ್ರಮವನ್ನು ಹಾಕಿ ಶಾಲೆಯನ್ನು ಇಷ್ಟು ಬೇಗ ಇಷ್ಟೊಂದು ಇಂಪ್ರೂವ್ಮೆಂಟ್ ಮಾಡ್ತಾರೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಯಾಕಂತಂದ್ರೆ ಇದು ಬಹಳ ಒಂದು ಶೋಚನೀಯ ಸ್ಥಿತಿಯಲ್ಲಿತ್ತು. ಈ ಶಾಲೆಯಲ್ಲಿ ಯಾವ ಸವಲತ್ತುಗಳು ಕೂಡ ಇರಲಿಲ್ಲ. ಮೊದಲನೇದಾಗಿ ಕಟ್ಟಡದ ಕೊರತೆ, ಕಟ್ಟಡ ತೀರಾ ಹಳೆಯದು, ತೀರಾ ಹಿಂದೆ ಬಹಳ ವರ್ಷದ ಇತಿಹಾಸವನ್ನು ಹೊಂದಿರೋದ್ರಿಂದ ಕಟ್ಟಡ ತುಂಬ ಹಳೆಯದಾಗಿತ್ತು. ನಾನು ಇಲಾಖೆ ಗಮನಕ್ಕೆ ತಂದು ಇಲ್ಲಿ 2 ಕಟ್ಟಡ ಕೂಡ ಈ ವರ್ಷನೇ ಆಯ್ತು, ಅದು ಅದಕ್ಕೆ ಕೂಡ ಮಾಡ್ತಾ ಇದ್ದೇವೆ. ಇನ್ನು 2 ತರಗತಿ ಕೊಠಡಿ ಅವಶ್ಯಕತೆ ಕೂಡ ಉಂಟು, ಅದನ್ನು ಕೂಡ ನಾವು ಇಲಾಖೆ ಈಗಾಗಲೇ ಗಮನಕ್ಕೆ ತಂದಿದ್ದೇನೆ. ಹಾಗಾಗಿ ಅದು ಕೂಡ ಇನ್ನು ಮುಂದಿನ ದಿನದಲ್ಲಿ ಖಂಡಿತ ಆಗ್ತದೆ. ಅಷ್ಟೇ ಅಲ್ಲ, ಇಲ್ಲಿ ನನಗೆ ಬಹಳ ದಿನದ ಕನಸು ಅಂತಂದರೆ ಈ ಶಾಲೆಯನ್ನು ಆಕರ್ಷಣೀಯಗೊಳಿಸಬೇಕು. ಅಷ್ಟೇ ಅಲ್ಲ, ಇದು ಕೇಂದ್ರ ಶಾಲೆ ಆಗಿರೋದ್ರಿಂದ, ಸಮೂಹ ಸಂಪನ್ಮೂಲ ಕೇಂದ್ರವೂ ಇರೋದ್ರಿಂದ ಸ್ವತಃ ನಾನೇ ಈ ಬೋರ್ಡನ್ನೆಲ್ಲ ಕೆಲವೊಂದು ಬರ್ಕೊಟ್ಟಿದ್ದೇನೆ ಅವರಿಗೆ. ಅಂದರೆ ಅಷ್ಟು ಚೆನ್ನಾಗಿ ಮಾಡಬೇಕು ಅನ್ನೋಂಥ ಅಭಿಲಾಷೆ ನಂಗೆ ಭಾಳ ಇತ್ತು. ಇಲ್ಲಿರುವಂಥ ಎಲ್ಲ ಇದಕ್ಕೂ ಕೂಡ ನಾನು ಸಂಪೂರ್ಣ ಸಹಕಾರವನ್ನು ಕೊಡ್ತಾ ಈ ಶಾಲೆಗೆ ಬೇಕಾದಂತಹ ತಾಂತ್ರಿಕ ನೆರವನ್ನು ಕೂಡ ಈ ಶಾಲೆಗೆ ಈಗ ಆಧುನಿಕ ಶಿಕ್ಷಣಕ್ಕೆ ಬೇಕಾದಂತಹ ಒಂದು ತಂತ್ರಜ್ಞಾನದ ಅಳವಡಿಕೆ ಆಗ್ತಾ ಇರೋದು ನಂಗೆ ಮತ್ತೂ ಒಂದು ಖುಷಿ ಕೊಡ್ತಾ ಇದೆ. ಇಲ್ಲಿ ಕ್ಲಸ್ಟರ್ ಕೇಂದ್ರ ಆಗಿದ್ದಾಗ್ಯೂ ಕೂಡ ಇಲ್ಲೊಂದು ಸ್ಮಾರ್ಟ್ ಕ್ಲಾಸ್ ಆಗಲಿ, ಪ್ರೊಜೆಕ್ಟರ್ಗಳಾಗಲಿ, ಕಲರ್ ಪ್ರಿಂಟರ್ ಅದು ಕೂಡ ಕೊರತೆ ಇತ್ತು. ಹಾಗಾಗಿ ನಾನು ಇನ್ಫೋಸಿಸ್ ಕಂಪನಿಗೆ ರೆಕಮೆಂಡ್ ಮಾಡಿ ನಮ್ಮ ಕ್ಲಸ್ಟರ್ನ ಎಲ್ಲ ಶಾಲೆಗೂ ಒಂದೊಂದು 5 ಕಂಪ್ಯೂಟರ್ನ ಕೊಡಿಸಿದ್ದೆ. ಅದೇ ಪ್ರಕಾರ ಈ ಶಾಲೆಗೂ ಕೊಟ್ಟಿದ್ದೆ, ನಮ್ಮ CRCಗೂ ಕೂಡ ಹಾಕೊಂಡಿದ್ವಿ. ಹಾಗಾಗಿ ಇದು ಈ ಶಾಲೆ ಇನ್ನೂ ಕೂಡ ಉತ್ತಮ ಸ್ಥಿತಿಯಲ್ಲಿ ಬೆಳೀಲಿ ಅನ್ನುವಂಥ ನನ್ನ ವಿಚಾರ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
Thank you madam. ವೀಕ್ಷಕರೇ, ಇವತ್ತು ನಾವು ಬೆಳಕೆ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿದ್ದೇವೆ. ಇಲ್ಲಿ ಯಾಕೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಇಲ್ಲಿಯ ಅಧ್ಯಕ್ಷರು ಕೂಡ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಬ್ಬ ವಿದ್ಯಾರ್ಥಿಯಾಗಿದ್ದಾರೆ. ಇವರು ಹಳೆಯ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರು ಆಗಿದ್ದಾರೆ. ಇವರು ಈ ಅಮೃತ ಮಹೋತ್ಸವದ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಅವರಿಂದ ಕೇಳೋಣ ಬನ್ನಿ. ಅಧ್ಯಕ್ಷರಾದ ಜಗದೀಶ್ ನಾಯ್ಕರಿದ್ದಾರೆ, ಅವರು ಅಮೃತ ಮಹೋತ್ಸವದ ಬಗ್ಗೆ ಏನ್ ಹೇಳ್ತಾರೆ ಅಂತ ನೋಡೋಣ. ಹೇಳಿ ಸರ್.
ಇವು ನಮ್ಮದು ಕಂಚಿಕೇರಿ ಶಾಲೆ ಅಂದರೆ ನಾನು ಕಲಿತಂಥ ಶಾಲೆ ಅದು. ಅದು ನನಗೆ ಎಷ್ಟು ಸಂತೋಷ ಆಗಿದೆ ಅಂದರೆ, ಈಗ ನಮ್ಮ ಶಾಲೆ 75ನೇ ವರ್ಷದ ಅಮೃತ ಮಹೋತ್ಸವ ನಾಳೆ ಕಾರ್ಯಕ್ರಮ ನಡೀಲಿಕ್ಕುಂಟು. ನಾವು ಏನಂದ್ರೆ ಅಲ್ಲಿ ನಾನು ಈ ಗ್ರಾಮದ ಅಧ್ಯಕ್ಷನೂ ಹೌದು, ಮತ್ತು ಇನ್ನೊಂದು ವಿಶೇಷತೆ ಏನಂದ್ರೆ ಅದು ನನ್ನ ಶಾಲೆ ಆದ್ದರಿಂದ ಹಳೆ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷನೂ ಹೌದು. ನನಗೆ ಎರಡು ಕರ್ತವ್ಯಗಳನ್ನು ಒಂದು ನಿರ್ವಹಿಸುವ ಒಂದು ಸುಸಂದರ್ಭ ನನ್ನ ಶಾಲೆಗೆ ಬಂದಿದ್ರಿಂದ ನನಗೆ ಅದು ಬಹಳ ಸಂತೋಷ. ಯಾಕಂತ ಹೇಳಿದ್ರೆ ನಾವು ಒಂದು ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಆ ನನ್ನೂರಿನ ಶಾಲೆಯಲ್ಲಿ ಅಮೃತ ಮಹೋತ್ಸವ ಕಾರ್ಯಕ್ರಮ ನಡೆಯುವ ನಿಮಿತ್ತ ನನ್ನ ಶಾಲೆಯಲ್ಲಿ 75 ವರ್ಷದ ಹಿಂದಿನಿಂದ ಕಲಿತ ಎಲ್ಲ ಶಿಕ್ಷಕರನ್ನು ನಾವು ಭೇಟಿಯಾಗಿ ಅವ್ರನ್ನ ಇನ್ವೈಟ್ ಮಾಡಿದ್ದೇವೆ. ಒಂದೇ ವೇದಿಕೆಯಲ್ಲಿ ಅವರಿಗೆ ನಾವು ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮ. ಅವರನ್ನಂದ್ರೆ ಸನ್ಮಾನ ಅಂದ್ರೆ ಅವರನ್ನು ನಾವು ನೆನಪು ಮಾಡಿಕೊಳ್ಳೋದು. ನಮ್ಮಂದ್ರೆ ಅಕ್ಷರ ಜ್ಞಾನ ಅವರು ನಮ್ಗೆ ಬಿತ್ತಿದ್ದಾರೆ. ಅದನ್ನು ನಾವು ಒಂದು ಯಾವ ಹಳೆ ವಿದ್ಯಾರ್ಥಿಗಳು, ಊರಿನ ಸಾರ್ವಜನಿಕರು ಎಲ್ಲರೂ ಸೇರಿ ನಾವು ಅವರನ್ನ ಒಂದು ಸ್ಮರಿಸುವ ದಿನ ಆ ದಿವಸ. ನಮ್ಗೆ ಬಹಳ ಸಂತೋಷ ಆಗಿದೆ. ಅಮೃತ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಹಾರೈಸುತ್ತೇನೆ.
ತಾವು ಎಷ್ಟನೇ ಇಸ್ವಿಯಲ್ಲಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ರಿ?
ನಾನು 1981ನೇ ಇಸ್ವಿಯಲ್ಲಿ 1ನೇ ತರಗತಿಗೆ ನಾನು ನೋಂದಣಿಯಾಗಿದೆ. ಆವಾಗ ನನ್ನ ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆಗಿತ್ತು. ಆವಾಗ ಒಬ್ಬರೇ ಬಾಯರಿದ್ರು, ಅವರು ವತ್ಸಲ ನಾಯ್ಕ ಅಂತ ಹೇಳಿ ಅಂಕೋಲ್ದವರು. ಅವರನ್ನು ನಾನು ಮೊನ್ನೆ ನಾವು ರಮೇಶ್ ನಾಯ್ಕರು, ನಾವು ಮತ್ತು ನಮ್ಮ ಕಮಿಟಿಯ ಸದಸ್ಯರು ಕೇಶವ ನಾಯ್ಕರು ಅಧ್ಯಕ್ಷರು, ಅವರು ಹಳೆ ಕಮಿಟಿಯವರು, ಅವರೆಲ್ಲ ಹೋಗಿ ನಾವು ಮೀಟ್ ಆಗಿದ್ದೇವೆ. ಅವ್ರು ಬರ್ತಂತ ಹೇಳಿದ್ದಾರೆ. ಅವರಿಗೆ ನಾವು ಅಂದ್ರೆ ಆವಾಗ ಅವ್ರು ಇಲ್ಲಿಂದ ಒಂದು 20 ಆವಾಗ ಅಷ್ಟೊಂದು ನಾವು ಬುದ್ಧಿ ನಮ್ಗೆ ಆ ಬೆಳಿಲಾಗಿತ್ತು. ಅವಾಗ ನಾವು ಸಣ್ಣವರಿದ್ದೇವೆ. ಅವಾಗ ಏನ್ ಮಾಡಿದ್ರು ಏನೋ ಗೊತ್ತಿಲ್ಲ, ಅವರು ಇಲ್ಲಿಂದ ಬೇರೆ ಶಾಲೆಗೆ ವರ್ಗಾವಣೆ ಆದ್ರು. ಈಗ ನಮಗೆ ಸಂತೋಷ ಏನಂದ್ರೆ ಅವರನ್ನು ಕರೆದು ಎಲ್ಲ ಶಿಕ್ಷಕರ ಸಂಗಡನು ಅವ್ರನ್ನೂ ಒಬ್ಬ ನಮ್ಮ ಶಿಕ್ಷಕರು ಅವರು, ಅವರನ್ನು ಕರೆದು ನಾವು ಒಂದು ಅವ್ರಿಗೊಂದು ಸನ್ಮಾನ ಮಾಡುವ ಒಂದು ಒಳ್ಳೆಯ ಒಂದು ವೇದಿಕೆ ಆ ದಿವಸ ನಮ್ಮ ಜೀವನದಲ್ಲಿ ಸಿಕ್ಕಿದ್ದು ನನಗೆ ಭಾರಿ ಪುಣ್ಯ ಅಂತ ಹೇಳ್ತೇನೆ.
ಕೇಳಿದ್ರಲ್ಲ ವೀಕ್ಷಕರೇ, ಯಾವುದೇ ಸರಕಾರಿ ಶಾಲೆ ಅಭಿವೃದ್ಧಿ ಹೊಂದ್ಬೇಕಂತ ಹೇಳಿದ್ರೆ ಅಲ್ಲಿ ಕಲಿತಂತ ವಿದ್ಯಾರ್ಥಿಗಳಿಗೆ ಆ ಶಾಲೆಯ ಬಗ್ಗೆ ಅಭಿಮಾನ ಇರಬೇಕು. ಒಂದು ದಾರಿ ಕೈ ಹಿಡಿದು ಯಾವ ರೀತಿ ನಮ್ಮನ್ನ ಕೈ ಹಿಡಿದು ಒಂದು ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋಗ್ತಾಳೋ ಹಾಗೆ ಶಿಕ್ಷಕರು ಕೂಡ ನಮ್ಮನ್ನ ಒಂದು ಸನ್ಮಾರ್ಗಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಯಾಕಂತ ಹೇಳಿದ್ರೆ ನಾವು ಬಾಲ್ಯದಲ್ಲಿ ಮನೆಯಲ್ಲಿ ಕಳೆಯುವ ಸಮಯ ತುಂಬಾ ಚಿಕ್ಕದಾಗಿರ್ತದೆ, ನಾವು ಶಾಲೆಯಲ್ಲಿ ಕಳೆಯುವಂತಹ ಒಂದು ಸಮಯನೇ ಜಾಸ್ತಿ ಇರ್ತದೆ. ಆದ್ರಿಂದ ಯಾವ ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಮೇಲೆ ಅಭಿಮಾನ ಇರ್ತದೆಯೋ ಆ ವಿದ್ಯಾರ್ಥಿ ಉತ್ತುಂಗದಲ್ಲಿ, ಸಮಾಜದಲ್ಲಿ ಉತ್ತುಂಗದ ಒಂದು ಸ್ಥಾನಕ್ಕೆ ಹೋಗ್ತಾನೆ ಅನ್ನುವುದಕ್ಕೆ ನಮ್ಮ ಅಧ್ಯಕ್ಷರಾದ ಜಗದೀಶ್ ನಾಯ್ಕ್ ಅವರೇ ಕಾರಣರಾಗಿದ್ದಾರೆ. ಹಾಗೆ ನಮ್ಮ ಜೊತೆ ಇನ್ನೂ ಅನೇಕ ಗಣ್ಯರಿದ್ದಾರೆ. ನಮ್ಮ ಜೊತೆ ಒಬ್ಬ ಸದಸ್ಯರಾದಂತಹ ಪಾಂಡು ನಾಯ್ಕ್ ಅಂತ ಒಬ್ಬರಿದ್ದಾರೆ, ಅವರನ್ನು ಕೂಡ ಮಾತಾಡ್ಸೋಣ. ಹೇಳಿ ಸರ್.
ನಮಸ್ಕಾರ ಸರ್. ಈ ಅಮೃತ ಮಹೋತ್ಸವದ ಸಂಭ್ರಮ ನನಗೆ ತುಂಬ ಖುಷಿ ಅನಿಸ್ತಾ ಇದೆ. ಈ ಅಮೃತ ಮಹೋತ್ಸವದ ಸಂಭ್ರಮದ ನಿಮಿತ್ತ ಪೂರ್ವದ ಒಂದು 4 ತಿಂಗಳ ಹಿಂದುಗಡೆನೆ ಇದರ ಸಂದೇಶ ನನ್ನ ಗುರುಮುಖೇನ ಬಂದಿದ್ದಿರಬಹುದು. ನಾನು ಕೂಡ ಈ ಶಾಲೆ ಎದುರುಗಡೆ ಪರಿಸರ ರಕ್ಷಿಸಿ ಮತ್ತು ಸಂರಕ್ಷಿಸುವ ಬಗ್ಗೆ ಹಲಸು ಮತ್ತು ಮಾವಿನ ಗಿಡಗಳನ್ನು ನೆಟ್ಟು ಇಲ್ಲಿ ಅಭಿವೃದ್ಧಿಪಡಿಸಿದ್ದು ಕೂಡ ಇರುತ್ತದೆ. ಒಬ್ಬ ಪಂಚಾಯತ್ ರಾಜ್ಯ ವ್ಯವಸ್ಥೆಯಲ್ಲಿ ಒಂದು ಪರಿಣಾಮಕಾರಿಯಾಗಿ ಮಾಡಬೇಕನ್ನೋ ಉದ್ದೇಶ ಇಟ್ಟುಕೊಂಡಿದೆ. ಅದನ್ನು ಕೂಡ ಜನರನ್ನು ನನ್ನನ್ನು ಆಯ್ಕೆ ಮಾಡಿ ಇಲ್ಲಿ ಕಳಿಸಿದ್ದಕ್ಕೂ ಕೂಡ ನಾನು ಈ ಶಾಲೆ ಬಗ್ಗೆ ಆಗಿರಲಿ, ಈ ಪರಿಸರದ ಬಗ್ಗೆ ಆಗಲಿ, ಅದರದ್ದು ಕೂಡ ಒಂದು ಜವಾಬ್ದಾರಿ ನನಗಿದೆ. ಅದಕ್ಕಾಗಿ ನೀವು ನನ್ನನ್ನು ಸಂಪರ್ಕಿಸಕ್ಕೆ ತುಂಬಾ ಧನ್ಯವಾದ.
ಧನ್ಯವಾದಗಳು ಸರ್. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದ ಕೇಶವ್ ನಾಯ್ಕ್ ಅವರು ನಮ್ಮ ಜೊತೆಲಿದ್ದಾರೆ. ಅವರು ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ ನಿಮ್ಮ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 75ನೇ ವರ್ಷವನ್ನ ಆಚರಿಸ್ಕೊಳ್ತಾ ಇದ್ದೀರಾ.
ನೀವು ಈ ಶಾಲೆಯ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ಹೇಳ್ಬೋದಾ? ಹಾಗೆ ಯಾವ ರೀತಿ ನೀವು ತಯಾರಿಯನ್ನ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳಿ ಸ್ವಲ್ಪ.
ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚಿಕೇರಿ ಬೆಳಕೆ ಇದರ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೇನೆ. ಈಗ ನಮ್ಮ ಶಾಲೆ ಸಾಧಾರಣ 1948ರಲ್ಲಿ ಪ್ರಾರಂಭವಾಗಿ 75ನೇ ವರ್ಷ ಸಂಪೂರ್ಣ ಮುಗಿಸಿ ನಾವು ಈಗ 50 ನಾಳೆ ದಿನದಲ್ಲಿ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಈಗ ಇದ್ರ ಬಗ್ಗೆ ನಾವು ದಾನಿಗಳ ಬಗ್ಗೆ ಹೇಳಬೇಕಾದ್ರೆ ಅಂತಂದರೆ, ನಮಗೆ ನಾವು ದಾನಿಗಳ ಹತ್ರ ಹೋಗಿ, ಹಳೆ ವಿದ್ಯಾರ್ಥಿಗಳ ಹತ್ರ ಹೋಗಿ ಕೇಳಿದಾಗ ನಮಗೆ ಶಾಲೆಗಾಗಿ ಧ್ವಜದ ಕಟ್ಟೆಯನ್ನು ನೀಡಿರುತ್ತಾರೆ, ಮತ್ತು ಶಾಲಾ ಕಾಂಪೌಂಡಿಗೆ ಗೇಟನ್ನು ನೀಡಿರುತ್ತಾರೆ, ಮತ್ತು ಸ್ಮಾರ್ಟ್ ಕ್ಲಾಸನ್ನು ನೀಡಿರುತ್ತಾರೆ. ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ. ಮತ್ತು ನಿಜವಾಗ್ಲೂ ನಾನು ಹೇಳ್ಬೇಕಂತ ಹೇಳಿದ್ರೆ, ನಾನು ಇಲ್ಲಿ ಹಳೆ ವಿದ್ಯಾರ್ಥಿ ಸಂಘ, ನಾನು ಈ ಶಾಲೆಯಲ್ಲೇ ಕಲಿತವನು. ಅವರಿಗೆಲ್ಲ ನಾನು ಈ ಸಮಯದಲ್ಲಿ ನನಗೆ ಕಲಿಸಿದ ಗುರುಗಳಿಗೂ ಸಹಿತ ವಂದನೆಯನ್ನು ಹೇಳ್ತಾ ಇದ್ದೇನೆ ನಾನು. ನನಗೆ ಒಂಥರ ಈಗ ಇವತ್ತಿನ ವಾತಾವರಣ ನೋಡಿದರೆ ನನಗೆ ಹಿಂದೆ ನಾನು ಆಲೋಚನೆ ಮಾಡೋದಕ್ಕಿಂತ ಇವತ್ತು ಆಲೋಚನೆಗೂ ನಾನು ವ್ಯತ್ಯಾಸ ತೆಗೆದು ನೋಡಿದ್ರೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕೆ ಕೇಳಿದರೆ ಪಾಲಕರು ಮತ್ತು ಹಳೆ ವಿದ್ಯಾರ್ಥಿಗಳು ಎಲ್ಲರೂ ತುಂಬ ನಾವು ಏನು ಊಹೆ ಮಾಡಿದರೂ ಅದಕ್ಕೂ ಹೆಚ್ಚಿನದಾಗಿ ಸ್ಪಂದಿಸ್ತಾ ಇದ್ದಾರೆ. ನಮಗೆ ಕಾರ್ಯಕ್ರಮ ಮಾಡಲಿಕ್ಕೆ ತುಂಬ ಹುಮ್ಮಸ್ಸು ಬರ್ತಾ ಇದೆ. ನಿಜವಾಗ್ಲೂ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ನಾವು ಕಲಿತಂಥ ಶಾಲೆಯನ್ನು ಅಭಿವೃದ್ಧಿಯತ್ತ ಸಾಗಬೇಕು, ಮಕ್ಕಳಿಗೆ ಇಲ್ಲಿ ಉನ್ನತ ಶಿಕ್ಷಣ ಸಿಗಬೇಕು. ನಮ್ದು ಅದೊಂದೇ ಉದ್ದೇಶ ಇಟ್ಕೊಂಡು ನಾವು ಹಳೆ ವಿದ್ಯಾರ್ಥಿ ಸಂಘವನ್ನು ಮಾಡಿ ಸಾಧಾರಣ ಒಂದೂವರೆ ತಿಂಗಳಕ್ಕಿಂತ ಈ ಕಡೆ ಸಂಘವನ್ನು ಮಾಡಿ, ಸಂಘವನ್ನು ರಿಜಿಸ್ಟರ್ ಮಾಡಿ ನಾವು ಪದಾಧಿಕಾರಿಗಳೆಲ್ಲರೂ ಸೇರಿ ಮತ್ತು ಪಾಲಕರು, ಹಳೆ ವಿದ್ಯಾರ್ಥಿಗಳೆಲ್ಲರೂ ಸೇರಿ ನಾವು ಇವತ್ತು ಈ ಮಟ್ಟಕ್ಕೆ ಬಂದು ಮುಟ್ಟಿದ್ದೇವೆ ಅಂತ ಹೇಳಿದ್ರೆ ಹೇಳಲಿಕ್ಕೆ ತುಂಬ ಖುಷಿ ಆಗ್ತದೆ ನಮಗೆ. ಈಗ ಇವತ್ತು ಈ ಥರ ಕಾರ್ಯಕ್ರಮ ನಡೀತಾ ಇದೆ. ನಾಳೆ ನಮ್ಮ ಹಳೆ ವಿದ್ಯಾರ್ಥಿಗಳು, ಪಾಲಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಎಲ್ಲರೂ ಸ್ವಇಚ್ಛೆಯಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ಚೆಂದಗಾಣಿಸ್ಕೊಡ್ಬೇಕು. ಮತ್ತು ನಾವು ಎಲ್ಲರಿಗೂ ಇನ್ವೈಟ್ ಮಾಡಿದ್ದೇವೆ ನಮ್ಮ ಕೈಯಲ್ಲಿ ಆದಷ್ಟು. ಆ ಇನ್ವೈಟ್ ಮಾಡಿದಂಥ ಎಲ್ಲ ಜನರು, ಸಮಸ್ತ ಊರ ನಾಗರಿಕರು, ಹಳೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ಹೇಳ್ಕೊಂಡು ನಾನು ಕೈ ಮುಗಿದು ಕೇಳ್ಕೊಳ್ತೇನೆ ನಾನು.
ಈಗ ನಮ್ ಜೊತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ SDMCಯ ಮೆಂಬರ್ ಇದ್ದಾರೆ, ಈಶ್ವರ್ ನಾಯ್ಕ್ ಅಂತ ಹೇಳಿ. ಅವರು ಈ ಅಮೃತ ಮಹೋತ್ಸವದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾವು ಇಲ್ಲಿ ಕಲ್ತಿದ್ದು ಶಾಲೆ ಇದು. ಬಾರಿ ತುಂಬಾ ಅಮೃತ ಮಹೋತ್ಸವ ನಡೀತಾ ಉಂಟು, ಬಾರಿ ಖುಷಿ ಆಗ್ತದೆ.
ವೀಕ್ಷಕರೇ, ಇವತ್ತು ನಮ್ಮ ಜೊತೆ SDMC ಅಧ್ಯಕ್ಷ ವೆಂಕಟೇಶ್ ನಾಯ್ಕರು ಇದ್ದಾರೆ. ಅಮೃತ ಮಹೋತ್ಸವದ ಬಗ್ಗೆ ವೆಂಕಟೇಶ್ ನಾಯ್ಕ ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ. ಹೇಳಿ ಸರ್.
ಇದು ಕಂಚಿಕೆರೆ ಹಿರಿಯ ಪ್ರಾಥಮಿಕ ಶಾಲೆ ಕಂಚಿಕೆರೆ. ಇದು ನಮ್ಮದು 75ನೇ ವರ್ಷದ್ದು ಶಾಲೆದು ಅಮೃತ ಮಹೋತ್ಸವ ನಾವು ಹಮ್ಮಿಕೊಂಡಿದ್ದೀವಿ. ನಾಳೆ 10ನೇ ತಾರೀಕು ಶನಿವಾರ ದಿವಸ ಅದು ನಡೀತಿದೆ ಆ ಕಾರ್ಯಕ್ರಮ. ಅದರಂತೆ ನಾನು ಇದೇ ಟೈಮ್ದಲ್ಲಿ ನನಗೆ ಏನೋ ನಮ್ಮ ಹೊಸ ಕಮಿಟಿಯವರು ನನಗೊಂದು ಅಧ್ಯಕ್ಷ ಸ್ಥಾನ ಕೊಟ್ಟದಕ್ಕಾಗಿ ನನಗೊಂದು ಗೌರವ ಇದೆ. ಅದಕ್ಕೆ ಆ ಗೌರವದಿಂದ ಮುಂದೆ ನಾನು ಒಳ್ಳೆ ನಾನು ಇಲ್ಲಿಯವರೆಗಿತ್ತ ಅಲ್ಲಿಯವರೆಗೆ ಒಳ್ಳೆ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ನನ್ನ ಆಸೆ. ನಾಳೆ ಯಾಕಂದ್ರೆ ಒಟ್ರಾಸಿ ನಾವು ಏನಾದ್ರು ಮಾಡಿ ಹೋದಕ್ಕೂ ಅವ್ರು ಹೇಳ್ತಾರೆ ಆ ಅಧ್ಯಕ್ಷ ಇದ್ರು ಹಂಗೆ ಮಾಡ್ರು ಹಿಂಗೆ ಮಾಡು ಅಂತ ಹೆಸರು ಬರ್ಲಿಕ್ಕಿಲ್ಲ. ಅದಕ್ಕೆ ಹೆಸರನ್ನು ಮುಂದೆ ಒಳ್ಳೇದಾಗಿರ್ಬೇಕು ಅಂತೇಳಿ ನನ್ನ ಆಸೆ. ಮತ್ತೆ ನಮ್ಮದು ನಾಳೆ ಉದ್ಘಾಟನೆ ಇದೆ, ಸ್ಮಾರ್ಟ್ ಕ್ಲಾಸ್ ಉದ್ಘಾಟನೆ ಇದೆ, ಹೊಸ ಸ್ಕೂಲ್ ಒಂದು ಓಪನಿಂಗ್ ಇದೆ, ಮತ್ತೆ ಕಂಪ್ಯೂಟರ್ ಕ್ಲಾಸ್ ಓಪನಿಂಗ್ ಇದೆ, ನಮ್ಮದು ಧ್ವಜ ಕಟ್ಟಿ ಓಪನಿಂಗ್ ಇದೆ, ಮತ್ತೆ ನಮ್ದು ಗೇಟ್ ಒಂದು ಓಪನಿಂಗ್ ಇದೆ. ಅದೆಲ್ಲ ನಾಳೆ ನಮ್ಮ ಅಧ್ಯಕ್ಷರ MLA ಆದ.
ನಮ್ಮ ಜೊತೆ ಇವತ್ತು ಹಳೆ ವಿದ್ಯಾರ್ಥಿಗಳಾದ ಗಣೇಶ್ ನಾಯ್ಕ್ ಅವರಿದ್ದಾರೆ. ಅವರು ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರು ಆಗಿದ್ದಾರೆ. ಅವರು ತಮ್ಮ ಶಾಲೆಯ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ತಮ್ಮ ಶಾಲೆಯ ಬಗ್ಗೆ ಏನ್ ಹೇಳ್ತೀರಾ ನೀವು?
ನಮ್ಮ ಶಾಲೆ ಬಗ್ಗೆ ಹೇಳ್ಬೇಕಂದ್ರೆ ಒಂದು ನಮ್ಮ ಶಾಲೆ ಫುಲ್ ಒಂದು ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಈಗ ನಾವು ಒಂದು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಒಂದು ಸಂಘ ರಚನೆಯಾಗಿ ನಾವೊಂದು ಈಗ ಒಂದು 75ನೇ ವರ್ಷದ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ನಾಳೆನೇ ಇದೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಒಳ್ಳೆ ರೀತಿಯಿಂದ ಒಂದು ನೆರವೇರಿಸಬೇಕಾಗಿ ಮೂಲಕ ನಾವು ಕೇಳ್ಕೊಳ್ತಿದ್ದೇವೆ. ಅದೇ ರೀತಿ ನಾವು ಈ ಒಂದು ಹಳೆ ವಿದ್ಯಾರ್ಥಿಯಾಗಿ ನಮ್ಮ ಒಂದು ಇದರಲ್ಲೇ ಒಂದು 75ನೇ ವರ್ಷದ ಅಮೃತ ಮಹೋತ್ಸವ ಸಿಕ್ಕಿರುವುದು ನಮ್ಮ ಸೌಭಾಗ್ಯ. ಈ ಕಾರ್ಯಕ್ರಮವನ್ನ ಅತಿ ಚಂದಗಾಣಿಸಿ ಒಳ್ಳೆ ರೀತಿಯಿಂದ ಯಶಸ್ವಿ ಆಗ್ಬೇಕಾಗಿ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಇವತ್ತು ನಮ್ ಜೊತೆ ಹಳೆಯ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿ ನಾಗೇಂದ್ರ ನಾಯ್ಕ್ ಅಂತ ನಮ್ ಜೊತೆಗಿದ್ದಾರೆ. ಇವರು ತುಂಬಾ ಆಕ್ಟಿವ್ ಇದ್ದಾರೆ. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಮೃತ ಮಹೋತ್ಸವದ ಎಲ್ಲ ಒಂದು ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಇವರು ತಮ್ಮ ಹೆಮ್ಮೆಯ ಶಾಲೆಯ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ನಿಮ್ಮ ಶಾಲೆಯ ಬಗ್ಗೆ ಏನ್ ಅನ್ನಿಸ್ತದೆ ಹಾಗೂ ಅಮೃತ ಮಹೋತ್ಸವದ ಬಗ್ಗೆ ಯಾವ ರೀತಿ ತಯಾರಿ ನಡೀತಿದೆ ಅಂತ ಹೇಳಿ ಸರ್.
ಶಾಲೆಯ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಅನಿಸ್ತದೆ. ಇವಾಗ 75ನೇ ವರ್ಷದ ಅಮೃತ ಮಹೋತ್ಸವ ಆಚರಿಸಿಕೊಳ್ತಾ ಇದ್ದೇವೆ ಅಂದ್ರೆ ತುಂಬಾ ಹೆಮ್ಮೆ ಅನಿಸ್ತದೆ. ನಾನು ಆಕ್ಚುಲಿ ಈ ಶಾಲೆಯಲ್ಲಿ ಕಲ್ತದ್ದು ತುಂಬಾ ಕಡಿಮೆ. ಮೊದಲು ಒಂದು ಸ್ವಲ್ಪ ಅಡ್ಮಿಷನ್ ಆಗ್ಬಿಟ್ಟು ನಂತರ ಗೋಟೆ ಶಾಲೆಯಲ್ಲಿ ಕಲ್ತದ್ದು. ಆದ್ರೂ ನಾವು ನಮ್ಮ ಊರ ಶಾಲೆ ಆದ್ರಿಂದ ನಾವು ಒಂದು ಹಳೆ ವಿದ್ಯಾರ್ಥಿ ಸಂಘವನ್ನು ರಚಿಸಿಕೊಂಡು ನಮ್ಮ ಅಧ್ಯಕ್ಷರನ್ನಾಗಿ ನಮ್ಮ ಕೇಶವ ನಾಯ್ಕರನ್ನ, ಗೌರವ ಅಧ್ಯಕ್ಷರನ್ನಾಗಿ ನಮ್ಮ ಮಹಾದೇವ ಗೋವಿಂದ ನಾಯ್ಕರನ್ನ ಆಯ್ಕೆ ಮಾಡಿದ್ರು. ಹಾಗೆ ನನ್ನನ್ನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದ್ರು. ಕೆಲವು ಮೀಟಿಂಗ್ ಕರೆದವಾಗ ಹೆಚ್ಚಿನವರೆಲ್ಲ ಬರಲಿಲ್ಲ, ಆದ್ರೂ ನಾವು ಹಿಂಜರಿಲ್ಲ. ನಮ್ಮ ಸಂಗಡ ತುಂಬಾ ಜನ ಇವಾಗ ಇದ್ದಾರೆ. ಅವರನ್ನೆಲ್ಲ ಕೂಡ್ಕೊಂಡು ನಾವು ಈ ಒಂದು ಕಾರ್ಯಕ್ರಮ ಆಚರಣೆ ಮಾಡ್ಬೇಕು ಅನ್ಕೊಂಡು ನಡೆಸ್ತಾ ಇದ್ದೇವೆ ಈಗ.
ಓಕೆ, ಯಾವ ರೀತಿ ತಯಾರಿ ನಡೀತಾ ಇದೆ ಸರ್?
ತಯಾರಿ ನಾವು ಮೊದಲು ಹೆದರಿಕೆ ಇತ್ತು, ತುಂಬಾ ಹೆದರಿಕೆ ಇತ್ತು, ಹಣದ ಸಮಸ್ಯೆ ತುಂಬಾ ಇತ್ತು. ಇವಾಗ ನಮ್ಮ ಹುಡುಗರೆಲ್ಲ ತುಂಬಾ ಹುಡುಗರಾಗ್ಲಿ ಮತ್ತೆ ಬೇರೆ ಬೇರೆ ಊರಿನವರಾಗ್ಲಿ, ಹಳೆ ವಿದ್ಯಾರ್ಥಿಗಳಾಗ್ಲಿ, ಹಳೆ ದಾನಿಗಳಾಗ್ಲಿ ನಮ್ಮ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ.
ಅಮೃತ ಮಹೋತ್ಸವದ ಭರ್ಜರಿ ತಯಾರಿ ನಡೀತಾ ಇದೆ, ನೀವು ನೋಡ್ತಾ ಇರ್ಬೋದು. ಈಗ ಗೇಟ್ಗೆ ಪೇಂಟ್ ಮಾಡ್ತಾ ಇದ್ದಾರೆ. ಇವರು ನಮ್ ಜೊತೆಲಿದ್ದಾರೆ ಶನಿಯಾರ್ ನಾಯ್ಕ್ ಅಂತ ಹೇಳಿ. ಇವರು ಕೂಡ ಈ ಶಾಲೆಯ ಒಂದು ಹಳೆಯ ವಿದ್ಯಾರ್ಥಿ. ಇವರಿಗೆ ಶಾಲೆಯ ಬಗ್ಗೆ ಹೆಮ್ಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅವರ ಬಾಯಿಂದಲೇ ಕೇಳೋಣ ಶಾಲೆಯ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅಂತ. ಶಾಲೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ಶಾಲೆ ಬಗ್ಗೆ ನಮ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಮತ್ತೆ ಕಮಿಟಿಯರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ವೆಂಕಟೇಶ್ ನಾಯ್ಕರು, ಈಶ್ವರ್ ನಾಯ್ಕರು, ಕೇಶವ ನಾಯ್ಕರು, ಮತ್ತೆ ಪಂಚಾಯತ್ ಅಧ್ಯಕ್ಷರು ಜಗದೀಶ್ ನಾಯ್ಕರು, ಇವರೆಲ್ಲ ಒಳ್ಳೆ ಕಾರ್ಯಕ್ರಮ ನಡೀತಿದೆ. ಒಳ್ಳೆ ಖುಷಿ ಆಗ್ತದೆ ನಮ್ಗೆ.
ಹಳೆಯ ವಿದ್ಯಾರ್ಥಿ ಶ್ರೀಧರ್ ಮೊಗೇರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಕೂಡ ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾಗಿದ್ದಾರೆ. ಅವರು ಈ ಶಾಲೆಯ ಬಗ್ಗೆ ಹಾಗೂ ಅಮೃತ ಮಹೋತ್ಸವದ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಹೇಳಿ ಸರ್.
ನಮ್ಮೂರ ಶಾಲೆ, ನಾವು ಕಲಿತ ಶಾಲೆ ಮತ್ತು ಇದು. ಮತ್ತು ನಮ್ಮ ಊರದ ಒಂದು 75ನೇ ವರ್ಷದ ಶಾಲೆಯಲ್ಲಿ ಅಮೃತೋತ್ಸವ ಮಾಡೋದ್ರಿಂದ ನಮಗೆಲ್ಲ ತುಂಬ ಖುಷಿ ಇದೆ. ಮತ್ತು ನಾವೆಲ್ಲ ಇಲ್ಲಿ ಕಲ್ತು ಮುಂದೆ ಇಷ್ಟರ ಮಟ್ಟಕ್ಕೆ ಬಂದಿದ್ದೇವೆ. ನಮ್ಗಿಂತ ಹೆಚ್ಚು ಕಲ್ತವರು ಸಹ ಇದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ, ದಾನಿಗಳು ಕೊಟ್ಟಿದ್ದಾರೆ, ಮತ್ತು ಐಟಮ್ಸ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ನಮ್ಮ ಅಧ್ಯಕ್ಷರು ತುಂಬ ಮುತುವರ್ಜಿಯಿಂದ ಕೆಲಸ ಮಾಡ್ತಿದ್ದಾರೆ. ಮತ್ತು ಹಳೆ ವಿದ್ಯಾರ್ಥಿ ಜಗದೀಶ್ ನಾಯ್ಕರು ಸಹ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಾವು ನಮ್ಮ ಕೈಯಲ್ಲಾದಷ್ಟು ಮಟ್ಟಿಗೆ ಸ್ವಲ್ಪ ಓಡಾಡ್ತಿದ್ದೇವೆ. ಇದನ್ನು ನಮ್ಗೆ ತುಂಬ ಸಂತೋಷದ ವಿಷಯ. ಮುಂದಿನ ಮಕ್ಕಳಿಗೆ ಇದು ಮಾದರಿಯಾಗಿರಬೇಕು.
ನೀವು ಈಗ ಈ ಶಾಲೆಯಲ್ಲಿ ಕಲಿತು ಎಷ್ಟು ವರ್ಷ ಆಯ್ತು ಸರ್?
ನಾನು ಶಾಲೆಯಲ್ಲಿ ಕಲಿತು ಸಾಧಾರಣ ಒಂದು 25-30 ವರ್ಷ. ನನಗೆ 1990ನೇ ಇಸ್ವಿಯಲ್ಲಿ ನಾನು 4ನೇ ಕ್ಲಾಸಲ್ಲಿದ್ದೆ.
ಇವರು ಈ ಶಾಲೆಯಲ್ಲಿ 1990ರಲ್ಲಿ ಕಲ್ತಿದ್ದಾರೆ. ಆದ್ರೂ ಕೂಡ ಈವರೆಗೂ ಇವರಲ್ಲಿ ಒಂದು ಶಾಲೆಯ ಬಗ್ಗೆ ಅಭಿಮಾನ ಇದೆ. ಇದೊಂದು ಸರ್ಕಾರಿ ಶಾಲೆಯಾಗಿದ್ದು ಈ ತರ ವಿದ್ಯಾರ್ಥಿಗಳು ತಾವು ಕಲಿತ ಶಾಲೆಯ ಬಗ್ಗೆ ಅಭಿಮಾನ ಇಟ್ಕೊಂಡ್ರೆ ಪ್ರತಿಯೊಂದು ಸರ್ಕಾರಿ ಶಾಲೆಗಳು ಕೂಡ ಅಭಿವೃದ್ಧಿ ಹೊಂದುತ್ತದೆ. ಹೀಗೆ ಅನೇಕ ವಿದ್ಯಾರ್ಥಿಗಳಿದ್ದಾರೆ, ಅವರನ್ನ ಎಲ್ಲರನ್ನೂ ನಾವು ಮಾತಾಡಿಸ್ಲಿಕ್ಕಿದ್ದೇವೆ. ಬನ್ನಿ ವೀಕ್ಷಕರೇ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚಿಕೇರಿ ಇದರ ಮುದ್ದು ವಿದ್ಯಾರ್ಥಿಗಳಿದ್ದಾರೆ. ಅವರು ತಮ್ಮ ಶಾಲೆಯ ಅಮೃತ ಮಹೋತ್ಸವಕ್ಕಾಗಿ ಕಾತುರದಿಂದ ಕಾಯ್ತಾ ಇದ್ದಾರೆ. ಅವರ ಮನಸ್ಸಿನಲ್ಲಿ ಏನಿದೆ, ಅವರು ಯಾಕಂದ್ರೆ ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರೆ. ಅವರು ಏನ್ ಹೇಳ್ತಾರೆ ಇದ್ರ ಬಗ್ಗೆ, ತಮ್ಮ ಶಾಲೆಯ ಬಗ್ಗೆ ಯಾವ ಯಾವ ಒಂದು ಅಭಿಪ್ರಾಯವನ್ನ ಹೊಂದಿದ್ದಾರೆ, ಅವರಿಗೆ ಯಾವ ತರ ಹೆಮ್ಮೆ ಇದೆ ಅಂತ ಹೇಳಿ ನಾವು ಅವರನ್ನ ಮಾತಾಡ್ಸೋಣ. ಈಗ ನಮ್ ಜೊತೆ ಶಶಾಂಕ್ ಅಂತ ಒಂದು ಹುಡುಗ ಇದ್ದಾನೆ, ಅವನು ಮಾತಾಡ್ತಾನೆ, ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಶಶಾಂಕ್ ಅವರು ಏನ್ ಹೇಳ್ತಾರೆ ನೋಡೋಣ. ಶಶಾಂಕ್, ಎಷ್ಟನೇ ಕ್ಲಾಸ್ ನೀನು?
7.
7th. ಮನೆಯಲ್ಲಿ?
ಕಾನ್ಮದು.
ಕಾನ್ಮದ್ಲು. ಈಗ ನಿಮ್ಮ ಶಾಲೆಯ ಒಂದು ಅಮೃತ ಮಹೋತ್ಸವ ನಡೀತಿದೆ, ಇದ್ರ ಬಗ್ಗೆ ನೀನ್ ಹೇಳ್ತೀಯ, ಏನ್ ಹೇಳ್ತೀಯ?
ಅಮೃತ ಮಹೋತ್ಸವ 75 ವರ್ಷಗಳಿಗೊಮ್ಮೆ ಬರುತ್ತದೆ. ಇದರಿಂದ ನಮಗೆ ತುಂಬಾ ಖುಷಿ ಆಗ್ತದೆ.
ಓಕೆ, ನೀವು ಈಗ ತಯಾರಿ ನಡೆದಿದೆ, ಅಮೃತ ಮಹೋತ್ಸವದ ತಯಾರಿ ನಡೆದಿದೆ. ನೀವು ಮಕ್ಕಳು ಯಾವ ತರ ನಿಮ್ಮ ಒಂದು ಅಮೃತ ಮಹೋತ್ಸವದಲ್ಲಿ ನಿಮ್ಮನ್ನ ತೊಡಗಿಸ್ಕೊಂಡಿದ್ದೀರಾ? ನೀವು ಯಾವ್ಯಾವ ತರ ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಮ ಶಿಕ್ಷಕರಿಗೆ ಯಾವ ರೀತಿ ಸಹಕಾರವನ್ನ ಕೊಡ್ತಾ ಇದ್ದೀರಾ?
ಶಿಕ್ಷಕರಿಗೆ ನಾವು ತುಂಬಾ ಸಹಕಾರ ಕೊಡ್ತಿದ್ದೇವೆ. ಹೆಲ್ಪ್ ಮಾಡೋದಲ್ಲಾಗ್ಲಿ ಎಲ್ಲದರಲ್ಲೂ ನಾವು ಸಹಾಯ ಮಾಡ್ತಾ ಇದ್ದೇವೆ.
ಹಾ,
ಮುಂದೆ
ಎಷ್ಟು ದಿನದಿಂದ ತಯಾರಿ ನಡೀತಾ ಇದೆ?
ಸುಮಾರು ಒಂದು 10 ದಿನದಿಂದ.
ಹಾಗೆ ಇನ್ನೊಬ್ಬ ವಿದ್ಯಾರ್ಥಿ ಕೌಶಿಕ ಅಂತ ಹೇಳಿ ಒಂದು ಹೆಣ್ಣು ಮಗಳು ನಮ್ ಜೊತೆಲಿದ್ದಾಳೆ. ಅವಳು ಇದ್ರ ಬಗ್ಗೆ ಏನು ಹೇಳ್ತಾಳೆ ಅಂತ ಹೇಳುವುದನ್ನ ನಾವು ಕೇಳೋಣ ಬನ್ನಿ. ಎಷ್ಟನೇ ಕ್ಲಾಸ್?
ಸೆವೆಂತ್.
ಈಗ 7th standard Kaushika ನಮ್ ಜೊತೆಲಿದ್ದಾಳೆ. ಅವಳು ಶಾಲೆಯ ಬಗ್ಗೆ ಏನ್ ಹೇಳ್ತಿದ್ದಾಳೆ ಅಂತ ನೋಡೋಣ. ಅವಳ ಅಭಿಪ್ರಾಯ ಏನು ಅಮೃತ ಮಹೋತ್ಸವದ ಬಗ್ಗೆ, ಆ ಪುಟ್ಟ ಮನಸ್ಸಿನಲ್ಲಿ ಯಾವ ತರದ ಕಾತುರಗಳಿವೆ ಅನ್ನೋದನ್ನ ನಾವು ಕೇಳೋಣ. ಹೇಳ್ಬೋದು.
ಈ ದಿವಸಕ್ಕೋಸ್ಕರ ನಾವು ತುಂಬಾ ಕಾಯ್ತಾ ಇದ್ವಿ. ಇಲ್ಲಿ ಎಲ್ಲರೂ ತುಂಬಾ ಖುಷಿ ಖುಷಿಯಿಂದ ರೆಡಿ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲರೂ ಹಬ್ಬದ ವಾತಾವರಣ ತರ ಆಗಿದೆ. ಇಲ್ಲಿ ಟೀಚರ್ಸ್ ಕೂಡ ಒಳ್ಳೆ ಪಾಠ ಎಲ್ಲ ಹೇಳ್ಕೊಡ್ತಾರೆ. ನಾವು ಈ ದಿವಸಕ್ಕೋಸ್ಕರ ತುಂಬಾ ಕಾಯ್ತಾ ಇದ್ವಿ.
ಕಾಯ್ತಾ ಇದ್ರಿ. ಈಗ ನೀವು ಎಷ್ಟು ದಿನದಿಂದ ನೀವು ಈ ಸಂಭ್ರಮವನ್ನ ಆಚರಿಸ್ಕೊಳ್ತಾ ಇದ್ದೀರಾ? ಯಾಕಂತ ಹೇಳಿದ್ರೆ ಒಂದು ಪ್ರೋಗ್ರಾಮ್ ಬಂತಂತ ಹೇಳಿದ ಕೂಡಲೇ ಏನೋ ಒಂದು ಸಂತೋಷ ಕಾತುರಗಳಿರ್ತದೆ. ನಿಮ್ಗೆ ಎಷ್ಟು ದಿನದಿಂದ ನೀವು ಇದಕ್ಕೆ ತಯಾರಿ ಮಾಡ್ತಾ ಇದ್ದೀರಾ?
ನಾವು ಹಿಂದಿನ ತಿಂಗಳಿಂದಲೂ ರೆಡಿ ಮಾಡ್ತಾ ಇದ್ವಿ ಡ್ಯಾನ್ಸ್ ಪ್ರೋಗ್ರಾಮ್ಗೆಲ್ಲ.
ಓಕೆ, ಈಗ ನಿಮ್ಮ ಸ್ಟೂಡೆಂಟ್ ಇಂದ ಏನ್ ಪ್ರೋಗ್ರಾಮ್ ಎಲ್ಲ ಇಟ್ಕೊಂಡಿದ್ದೀರಾ? ಈಗ ಸ್ಟೇಜ್ ಫಂಕ್ಷನ್ ಇರ್ತದೆ, ವಿದ್ಯಾರ್ಥಿಗಳ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಇನ್ಯಾವುದೋ ಬೇರೆ ಬೇರೆ ಆಕ್ಟಿವಿಟೀಸ್ ಆಗಿರ್ಬೋದು, ಈಗ ಸ್ಪೋರ್ಟ್ಸ್ ಆಗಿರ್ಬೋದು, ಅದೇನಾದ್ರೂ ನಿಮ್ಮ ಶಾಲೆಯಲ್ಲಿ ಮಾಡಿದಾರ?
ಹಾ, ಮಾಡಿದ್ದಾರೆ ಸ್ಪೋರ್ಟ್ಸ್ ಎಲ್ಲ.
ಏನೆಲ್ಲ ಮಾಡಿದ್ರು?
ಅಂದ್ರೆ ರನ್ನಿಂಗ್ ರೇಸ್ ಎಲ್ಲ ಮಾಡ್ತಾ ಇದ್ವಿ. ಅಂಡ್ ಚಿಲ್ಡ್ರನ್ಸ್ ಡೇಗೆಲ್ಲ ತುಂಬಾ ಆಟ ಎಲ್ಲ ಆಡ್ಸಿದ್ರು, ಅದರ ಪ್ರೈಸ್ ಎಲ್ಲ ಬಂದಿದೆ.
ಓಕೆ, ಸಾಂಸ್ಕೃತಿಕ ಕಾರ್ಯಕ್ರಮ ಏನಿದೆ?
ಸಾಂಸ್ಕೃತಿಕ ಕಾರ್ಯಕ್ರಮ ಡ್ಯಾನ್ಸ್ ಉಂಟು, ಸಾಂಗ್ ಉಂಟು, ಮತ್ತೆ ಸ್ಕಿಟ್ ಎಲ್ಲ ಮಾಡುದುಂಟು.
ಓಕೆ, ನಮ್ಮ ಜೊತೆ ಸರ್ಕಾರಿ ಶಾಲೆಯ ಒಂದು ಪುಟಾಣಿ ಬಾಲಕ ಇದ್ದಾನೆ. ಈಗ ಅವನನ್ನ ಮಾತಾಡ್ಸೋಣ, ಅವ ಏನ್ ಹೇಳ್ತಾನಂತ ಕೇಳೋಣ. ಪುಟಾಣಿ, ನಿನ್ನ ಹೆಸರೆಂತ?
ರೋಷನ್.
ರೋಷನ್ ಅಂತ. ಎಷ್ಟನೇ ಕ್ಲಾಸಲ್ಲಿ ಕಲಿತಿದ್ದ ಇದೆ?
Second.
Second standard. ಈಗ ನಿಮ್ಮ ಶಾಲೆಯಲ್ಲಿ ಈಗ ಅಮೃತ ಮಹೋತ್ಸವ ನಡೀತಾ ಇದೆ, ಅದ್ರ ಬಗ್ಗೆ ನೀನ್ ಏನ್ ಹೇಳ್ತಿದ್ಯಾ?
ಅಮೃತ ಮಹೋತ್ಸವ ಅಂದ್ರೆ ಇದು ಡ್ಯಾನ್ಸ್ ಎಲ್ಲ ಇರುತ್ತದೆ, ಖುಷಿ ಆಗುತ್ತದೆ, ಪ್ರೈಸ್ ಕೊಡುತ್ತಾರೆ.
ಓಕೆ, ನೀನ್ ಯಾವ್ದ್ರಲ್ಲಿ ಭಾಗವಹಿಸ್ತಾ ಇದ್ಯಾ?
ನಾನು ಅಮೃತ ಮಹೋತ್ಸವ ಡ್ಯಾನ್ಸ್
ಡಾನ್ಸ್ ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸ್ತಾ ಇದ್ಯಾ? ಏನ್ ಅನ್ನಿಸ್ತದೆ ನಿಮ್ಗೆ?
ಖುಷಿ ಅನಿಸ್ತದೆ.
ಕೇಳಿದ್ರಲ್ಲ ವೀಕ್ಷಕರೇ, ಆ ಮಕ್ಕಳ ತೊದಲು ಮಾತಿನಲ್ಲಿಯೂ ಕೂಡ ಎಷ್ಟೊಂದು ಖುಷಿ ಇದೆ ಅಂತ ಹೇಳಿ ನಿಮ್ಗೆ ಈಗಾಗ್ಲೇ ಗೊತ್ತಾಗ್ತಾ ಇದೆ.
Welcome back. ನೋಡಿದ್ದೀರಲ್ಲ ವೀಕ್ಷಕರೇ, ನಮ್ಮ ಸರಕಾರಿ ಶಾಲೆ ಯಾವ ರೀತಿ ಯಾವುದೇ ಖಾಸಗಿ ಶಾಲೆಗೆ ಕಮ್ಮಿ ಇಲ್ಲ ಎನ್ನುವಂತೆ ಸೆಡ್ಡು ಹೊಡೆದು ನಿಂತಿದೆ. ನಾಳೆ ಅಂದರೆ 10/02/2024ರಂದು ನಡೆಯುವ ನಮ್ಮ ಹೆಮ್ಮೆಯ ಸರಕಾರಿ ಶಾಲೆಯ ಅಮೃತ ಮಹೋತ್ಸವಕ್ಕೆ ತಾವೆಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಎನ್ನುವುದು ಸಾರ್ವಜನಿಕರ ಹಾಗೂ ನಮ್ಮ ಕರಾವಳಿ ಸಮಾಚಾರದ ಮನವಿಯಾಗಿದೆ. ಬರುತ್ತಿರಲ್ಲ ವೀಕ್ಷಕರೇ, ನಿಮ್ಮ ನಿರೀಕ್ಷೆಯಲ್ಲಿ ನಮ್ಮ ಸರಕಾರಿ ಶಾಲೆ.